ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ನಿಮಗೆ ಆಲ್ರೆಡಿ ಈ ವಿಡಿಯೋದ ಟೈಟಲ್ ತಮ್ನೇಲ್ ನೋಡಿ ಅರ್ಥ ಆಗಿರ್ತೈತೆ ರೀ, ಇವತ್ತು ನಾನು ಯಾವ ವಿಷಯದ ಬಗ್ಗೆ ವ್ಲಾಗ್ ಮಾಡೀನಿ ಅಂತ ಹೇಳಿ. ಸೊ ನಾ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದು 3-4 ವರ್ಷ ಆತು, 4.5 ವರ್ಷ ಆತು. ಸೊ ನಾನು ನೀವು ಸ್ಟಾರ್ಟಿಂಗಿಂತ ವ್ಲಾಗು ಅಥವಾ ನಾನು ನೀವು ಭಾಳ ದಿನದಿಂದ ನನ್ನ ವ್ಲಾಗ್ಸ್ ನೋಡ್ಕೊತ ಬಂದಿದ್ರಿಪ್ಪ ಅಂತಂದ್ರೆ ನಿಮಗೆ ನನ್ನ ಬಗ್ಗೆ ಗೊತ್ತಿರ್ತೈತಿ. ನಾನು ಹಾಡು ಹಾಡಿದ್ದ, ಡ್ಯಾನ್ಸ್ ಮಾಡಿದ್ದ, ಸಾಹಿತ್ಯ ಬರೆದಿದ್ದ, ಒಂದು ಬುಕ್ ಪಬ್ಲಿಷ್ ಮಾಡಿದ್ದ, ಭಾಳಷ್ಟು ಸರಿಗಮಪ ಆಡಿಷನ್, ಆ ಆಡಿಷನ್, ಈ ಆಡಿಷನ್, ಅಲ್ಲಿ ಹೋಗಿದ್ದೆ, ಇಲ್ಲಿ ಹೋಗಿದ್ದೆ, ಕುಂಭಮೇಳ, ಒಟ್ಟು ನಂದು ಸ್ಟ್ರಗ್ಲಿಂಗ್ ಲೈಫನ್ನು ನಾನು ನನ್ನ ಯೂಟ್ಯೂಬ್ ಒಳಗೆ ಡಾಕ್ಯುಮೆಂಟ್ರಿ ಮಾಡಿ ಇಟ್ಟೇನ್ರಿ. ಅದನ್ನ ನೀವು ಅದನ್ನು ನೋಡಿದ್ರೆ ನಿಮಗೆ ನನ್ನ ಬಗ್ಗೆ ಗೊತ್ತಿರ್ತೈತಿ. ಸೊ ಇಷ್ಟೆಲ್ಲ ಸ್ಟ್ರಗಲ್ಗಳು, ಸ್ಟ್ರಗಲ್ ಅಂತಂದ್ರೆ ಅದು ನನ್ನ ಜೀವನ ನಾನು ಆರಿಸ್ಕೊಂಡಿದ್ದು ಹಿಂಗೆ, ನನ್ನ ಲೈಫ್ ಹಿಂಗೆ ಇರ್ಬೇಕಂತ ಅಂತ ಹೇಳಿ. ಸೊ ನಾನು ಆ ಆಡಿಷನ್, ಈ ಆಡಿಷನ್, ಅಲ್ಲಿ ಬುಕ್ ಕಳ್ಸೀನಿ, ಇಲ್ಲಿ ಪೋಸ್ಟ್ ಮಾಡೀನಿ, ಹಿಂಗೆ ಒಟ್ಟು ಹಿಂಗೆಲ್ಲ ಒಟ್ಟು ಏನೇನೋ ಮಾಡ್ತಿರ್ತಾನೆ. ನಾ ಪ್ರತಿಯೊಂದೂ ನಿಮ್ಮ ಜೋಡಿ ಶೇರ್ ಮಾಡ್ಕೊತ ಬಂದೇನಿ ಇಷ್ಟು ದಿನ ಆದರೂ ಕೂಡ. ಸೊ ಇವತ್ತು ಏನೈತಲ್ರಿಪ್ಪ, ನಾನು Zee Kannadaದ Writer's auditionದ್ದು ನನ್ನ ವ್ಲಾಗ್ ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೋಡಿ. ಫಸ್ಟ್ ಆಡಿಷನ್ ಜನವರಿ 11ಕ್ಕಿತ್ತು. ಇದು ಹೋದ ವರ್ಷ ಅಂದ್ರೆ 2025ರೊಳಗೆ ಜನವರಿ 11ಕ್ಕಿತ್ತು. ನನ್ನಂತೆಕ ಟ್ಯಾಲೆಂಟ್ ಇತ್ತಪ್ಪ ಅಂದ್ರೆ ಎದಕ್ಕೆ ಒಂದು ಚಾನ್ಸ್ ನೋಡಬಾರ್ದು ಅಂತೇಳಿ ನಾ ಎಲ್ಲದಕ್ಕೂ ಆಡಿಷನ್ ಕೊಟ್ಟ ಕೊಡ್ತಾನೆ. ಸೊ ಇದಕ್ಕೂ ಕೊಟ್ಟು ಬಂದ್ರೆ ಅಂತೇಳಿ ಕೊಟ್ಟು ಬಂದಿದ್ದೆ. ನೆಕ್ಸ್ಟ್ ಒಂದು 6 ತಿಂಗಳು, ಒಂದು 7-8 ತಿಂಗಳಾದ್ಮ್ಯಾಗ ಆಗಸ್ಟ್ 9ನೇ ತಾರೀಕಿಗೆ ಇತ್ತು ಮತ್ತೆ ಹೊಳ್ಳೆ. ಫಸ್ಟ್ ಕೊಟ್ಟಿದ್ದು ಜನವರಿ ಒಳಗೆ, ಏಪ್ರಿಲ್ ಒಳಗೆ ನಾನು ಬೆಂಗಳೂರಿಗೆ ಬಂದೆ. ಆಗಸ್ಟ್ ಒಳಗೆ ಇನ್ನೊಮ್ಮೆ ಇತ್ತು ಹೊಳ್ಳೆ ಅದು. ಇದು same Zee Kannada writers audition ಇತ್ತು. ಅವಾಗ ಮತ್ತೆ ಹೊಳ್ಳೆ ಧಾರವಾಡಕ್ಕೆ ಹೋಗಿ ಮತ್ತೆ ಕೊಟ್ಟು ವಾಪಸ್ ಬಂದೆ ಇಲ್ಲಿ ಬೆಂಗಳೂರಿಗೆ. ಸೊ ಇಷ್ಟೆಲ್ಲ ಆದ್ಮೇಲೆ ನನಗೆ ಅದ್ರ ಬಗ್ಗೆ ಯೋಚನೆ ಇದ್ದಿದ್ದಿಲ್ಲ. ಯಾಕಂದ್ರೆ ನಾ ಭಾಳಷ್ಟು ಆಡಿಷನ್ಗಳು ಕೊಟ್ಟೇನಿ, ಭಾಳ ಸಲ ನಾನು ಮಾತ್ರ ಭಾಳ ಸಲ ಅಂದ್ರೆ ಒಂದು 10-15 ಸಲ ಏನೋ ಇರ್ಬೋದು ಬಹುಶಃ, ಇವೆಲ್ಲ ಸರಿಗಮಪ ಸೀರಿಯಲ್ಸ್ ಅವು ಇವು ಎಲ್ಲ ಸೇರಿಸಿ. ಸೊ ನನಗೆ ಯಾವುದು ಫೋನ್ ಕಾಲ್ಸ್ ಬಂದಿಲ್ಲಲ್ಲ, ಹಂಗಾರೆ ಇವರು ಫೋನ್ ಹಚ್ತಾರ ಇಲ್ಲ ಬಿಡ ಅಂತೇಳಿ ಸುಮ್ಮನೆ ಆಗಿದ್ದೆ. ಆದ್ರೆ 28ನೇ ತಾರೀಕು ನವೆಂಬರ್ ನನಗೆ ಫೋನ್ ಬಂತ್ರಿ.
Vishwa, congratulations, ನೀವು ನೆಕ್ಸ್ಟ್ ರೌಂಡ್ ಆಫ್ ಇಂಟರ್ವ್ಯೂಸ್ಗೆ select ಆಗಿದ್ದೀರಾ, ಶಾರ್ಟ್ ಲಿಸ್ಟ್ ಆಗಿದ್ದೀರಾ.
ಹಾಂ ಸರ್, ಹಾಂ ಸರ್.
ಫೋನ್ ಬಂದು, ಇಲ್ರಿ ನೀವು ಹಿಂಗೆ Zee Kannadaದ Writer's auditionಗೆ select ಆಗಿರಿ, next online audition, offline audition ಎಲ್ಲ ಇರ್ತಾವೆ, ಹಿಂಗೆ ಹಿಂಗೆ ಐತಿ ಮುಂದಿಂದೆಲ್ಲ ಅಟೆಂಡ್ ಮಾಡಿರಿ ಅಂತಂತಂದ್ರೆ ಫುಲ್ ಖುಷಿ ಆಗ್ಬಿಡ್ತೀರಿ. ಯಾಕಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ, ಕಷ್ಟಪಟ್ಟಿದ್ದು ನಾನಾಗಲೇ ಕಷ್ಟಪಟ್ಟಣ ಅಂತ ಹೇಳಕತ್ತನಪ್ಪ ಅಂದ್ರೆ ನಾ ಒಂದು ಏನೋ ಒಟ್ಟು ಏನೇನೋ ಒಂದಿಷ್ಟು ಪ್ರಯತ್ನ ಮಾಡೇನಿ. ಇಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದಕ್ಕೂ ಒಂದರ ಚಾನ್ಸ್ ಸಿಕ್ತಲ್ಪ ಒಳಗೆ ಇಂಡಸ್ಟ್ರಿ ಒಳಗೆ ಹೋಗಾಕ ಅಂತೇಳಿ ಫುಲ್ ಖುಷಿಯಾಗಿ ಸ್ಟಡಿ ಮಾಡೋದು ಬಿಟ್ಬಿಟ್ಟೆ. ಕ್ಲಾಸಿಗೆ ಹೋಗಿದ್ದೆ, ಬಟ್ ಸ್ಟಡಿ ಮಾಡೋದು ಬಿಟ್ಬಿಟ್ಟೆ. ಹಾಂ, ಮತ್ತು ಒಳ್ಳೆ ಆಮೇಲೆ ಏನಾಯ್ತು, 28ನೇ ತಾರೀಕು ನವೆಂಬರ್ ಫೋನ್ ಬಂತು. ಫಸ್ಟ್ ಆನ್ಲೈನ್ ಆಡಿಷನ್ ಇರ್ತೈತೆ ರೀ, ಆನ್ಲೈನ್ ಆಡಿಷನ್ ಅಟೆಂಡ್ ಮಾಡ್ರಿ ಅಂಥೇಳಿ ಜೂಮ್ ಕಾಲ್ ಒಳಗೆ ಒಂದು ಆನ್ಲೈನ್ ಆಡಿಷನ್ ಇತ್ತು. ಪ್ರದ್ಯುಮ್ನ ನರಹಳ್ಳಿ ಸರ್ ಅಂತೇಳಿ ಅವ್ರು ನನಗೆ ಆಡಿಷನ್ ತೊಗೊಂಡ್ರು. ಆಮ್ಯಾಗ ಅದು ಕೂಡ select ಆಯ್ತು. ನೆಕ್ಸ್ಟ್ ಆಫ್ಲೈನ್ ಆಡಿಷನ್ ಇರ್ತೈತಿ, ನೀವು ಜೀ ಕನ್ನಡ ಆಫೀಸಿಗೆನ ಬರ್ಬೇಕು, ಬಂದ್ರೆ ನಿಮ್ಗೆ ಅಲ್ಲೆಲ್ಲ ನಾವು ಹೇಳ್ತೇವೆ ಏನು ಎಂತ ಅಂತಂತೇಳಿ. ಅಲ್ಲಿ ನಡಿತೈತಿ ಆಡಿಷನ್, 3 ರೌಂಡ್ ಇರ್ತೈತಿ ಅಂತೆಲ್ಲ ಹೇಳಿದ್ರು. ಒಂದು ಸ್ಟೋರಿ ಕೊಟ್ಟು ಅದೆಲ್ಲ procedure is a very fantastic. ನಂಗೆ ಭಾರಿ ಇಷ್ಟ ಆಯ್ತು. ನಾನು ಅಲ್ಲೆಲ್ಲ ಹೋಗಿದ್ದು ಬಂದಿದ್ದೆಲ್ಲ ನಿಮ್ಗೆ ನಾನು ವ್ಲಾಗ್ ಶೇರ್ ಮಾಡ್ಕೊಂತ ಹೋಕ್ಕೇನಂತ. ಈಗ ಇಷ್ಟೋ ತನಕ ನೀವು ನೋಡಿರಿ ಒಂದು ಸ್ವಲ್ಪ ಅಂತಂತೇಳಿ ನಾನು ಅನ್ಕೊಂಡೇನೆ. ಅವತ್ತು ಏನೇನಾತಪ್ಪ ಅಂತಂದ್ರೆ, ನಾನು ಬೆಳಗ್ಗೆ ಎದ್ದು ಅವತ್ತು ಕ್ಲಾಸ್ ಇತ್ತು, ಕ್ಲಾಸ್ ಮಿಸ್ ಮಾಡಿ, CSAT class miss ಮಾಡಿ, ರೆಡಿಯಾಗಿ ಅಣ್ಣಮ್ಮನ ದೇವಸ್ಥಾನಕ್ಕೆ ಮೊದಲಕ್ಕೆ ಹೋಗಿ, ಅಣ್ಣಮ್ಮನ ಗುಡಿಯಿಂದ ನೆಕ್ಸ್ಟ್ ಎಲ್ಲಿ ಜೀ ಕನ್ನಡ ಆಫೀಸಿಗೆ ಹೋಗಿ ಅಲ್ಲೆಲ್ಲ ಭಾರಿ ಚಂದ ಅನುಭವ ರೀ ಅದು. ಆ ಅನುಭವನ ಅಕ್ಷರಗಳೊಳಗೆ ಹೇಳಕ್ಕೆ ಅಥವಾ ಬಾಯಿ ಮಾತಲ್ಲಿ ಹೇಳಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಜೀ ಕನ್ನಡ ಅಂತ ಅನ್ನೋದು ನಂದು ಒಂದು ಡ್ರೀಮ್ ಅದು, ನಾ ಅದ್ರೊಳಗೆ ಎಂಟ್ರಿ ಆಗ್ಬೇಕಂತ ಅಂಥೇಳಿ. ಜೀ ಕನ್ನಡ ಅಂತ ಅಷ್ಟೇ ಅಲ್ಲ, ಒಟ್ಟು ನನ್ನ ಸೀರಿಯಲ್ ಇಂಡಸ್ಟ್ರಿ ಅಥವಾ ಸಿನಿಮಾ ಇಂಡಸ್ಟ್ರಿ ಅಥವಾ ಸ್ಕ್ರೀನ್ ಮ್ಯಾಗ ನಾ ಹೋಗ್ಬೇಕಂತ ಅಂತೇಳಿ ನಂಗೆ ಸಿಕ್ಕಾಪಟ್ಟೆ ಭಾಳ ನಾನು ಸಣ್ಣ ಇದ್ದಾಗಿಂತನೂ ಆಸೆ ಐತಿ. ಅದಕ್ಕೆ ನಾ ಈ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಹಂಗಾಗಿ ಹಂಗಾರೆ ಒಂದು ಒಳ್ಳೆ ಚಾನ್ಸ್ ಸಿಕ್ತಡಿ, ಹಂಗಾರ ಒಳಗೆ ಹೋಗಿ ಎಲ್ಲ ನೋಡಿದ್ಯಾ ಏನೇನು ಮಾಡ್ತಾರೆ ಏನೇನಿಲ್ಲ, ಮತ್ತು ಒಳ್ಳೆ ಭಾರಿ ಚಂದ ನಮಗೆಲ್ಲ ಪ್ರಶ್ನೆ ಕೇಳೋದಾಗಿರ್ಬೋದು, ಇಂಟರ್ವ್ಯೂ ಆಗಿರ್ಬೋದು, ಅಲ್ಲಿ ನಂಗೆ ಸಿಕ್ಕಂಥ ಫ್ರೆಂಡ್ಸ್ ಆಗಿರ್ಬೋದು. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದ್ರೆ, ಇಡೀ ಕರ್ನಾಟಕದೊಳಗೆ ಅವರು ಜೀ ಕನ್ನಡದವರು ಮಾಡಿದಂತಹ ಈ Zee Kannada writers audition ಒಳಗೆ 5-6 ಸಾವಿರ ಮಂದಿ ಒಳಗೆ ಬರೀ 21 ಮಂದಿ ಅಷ್ಟೇ ಆಗಿದ್ದೀವಿ ಸೆಲೆಕ್ಟ್. ಆ 21 ಮಂದಿ ಒಳಗೆ ನಾನು ಒಬ್ಬ. ಎಂಥ ಖುಷಿ ವಿಚಾರಪ್ಪ ಅಂದ್ರೆ, ನನ್ನ ಕಡೆನೂ ಒಂದು ಏನೋ ಟ್ಯಾಲೆಂಟ್ ಐತಿಪ್ಪ ಅಂತಂತೇಳಿ ನನಗೆ ಅನ್ನಿಸ್ತು. ಮೊದಲೇ ಕಾಣಿಸೈತಿ, ಆಗ ಇನ್ನೊಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಹಾಂ, ಹಿಂಗೆಲ್ಲ ಆದ್ಮೇಲೆ ಜನವರಿ 11ಕ್ಕೆ ಫಸ್ಟ್ ಆಡಿಷನ್, ಆಗಸ್ಟ್ 9ಕ್ಕೆ ಸೆಕೆಂಡ್ ಆಡಿಷನ್ನು, 28 ನವೆಂಬರ್ಕ್ಕೆ ಫೋನ್ ಬಂತು. 1 December first online audition, 5ಕ್ಕೆ offline audition, ಅಂದ್ರೆ ಅಲ್ಲೇ ಜೀ ಕನ್ನಡ ಆಫೀಸ್ನಾಗ. 27ನೇ ತಾರೀಕು ಡಿಸೆಂಬರಿಗೆ ಅಷ್ಟ್ರಿಗೆ ಫೋನ್ ಬಂದೈತಿ. ಅಂದ್ರೆ ಅಷ್ಟ್ರಿಗೆ ಒಂದು ಕೆಲವೊಂದು ಮಂದಿ ಫೋನ್ ಬಂದೈತಿ, ಕೆಲವೊಂದು ಮಂದಿ ಫೋನ್ ಬಂದಿಲ್ಲ. ಆ ಕೆಲವೊಂದಿಷ್ಟು ಮಂದಿಗೆ ಏನು ಫೋನ್ ಬಂದಿಲ್ಲಲ್ಲ, ಅದ್ರಾಗ ನಾನು ಒಬ್ಬ. It means ನಾನು select ಆಗಲಿಲ್ಲ. ಅಂದ್ರೆ ಚಾನ್ಸ್ ಐತೆ ಅಂತಂತೆ ಅಂದಾರ. ನಿಮಗೆ ಮತ್ತೆ ಅವ್ರಿಗೆ ಏನರ ಬೇಕಾದ್ರೆ ಜೀ ಕನ್ನಡ ಒಳಗೆ ಮತ್ತೆ ಏನಾದರೂ ಸ್ಕ್ರಿಪ್ಟ್ ಬರ್ಯಾರ, ಸ್ಟೋರಿ ಬರ್ಯಾರ, ಏನಾದರೂ ಬೇಕಾದ್ರಪ್ಪ ಅಂದ್ರೆ ಫೋನ್ ಹಚ್ತೇವೆ ಅಂತಂತೆ ಅಂದಾರ. ಬಟ್ ಸದ್ಯಕ್ಕೆ ನಾನು select ಆಗಲಿಲ್ಲ. So this is what happened in my life. ಅವಾಗ 3-4 ದಿನ ರೀ ಕೋಮಾ, ಕೋಮಾ ಅಲ್ಲದ ಆ್ಯಕ್ಚುಲಿ ಡಿಪ್ರೆಷನ್ ಅಂತಾರಲ್ಲ, ಡಿಪ್ರೆಷನ್ ಅಂತ ಅನ್ನೋ ಪದ ಹೆಂಗಿರ್ತೈತಿ ಅಂತಂತೇಳಿ ನನಗೆ ಅದ್ರದ್ದು ಎಕ್ಸ್ಪೀರಿಯನ್ಸ ಗೊತ್ತಿದ್ದಿಲ್ಲ, ಅದ್ರ ಮೀನಿಂಗ ಗೊತ್ತಿದ್ದಿಲ್ಲ. ಅವತ್ತು ನಂಗೆ ಅದ್ರ ಮೀನಿಂಗ್ ಗೊತ್ತಾಗಿದ್ದು. ಓದೋದು ಬಿಟ್ಟೇನಿ, ಎಲ್ಲ ಬಿಟ್ಟೇನಿ, ಹಿಂಗೆ ಕತೆ ಬರಿಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಸೀರಿಯಲ್ ಕತೆ ಎಲ್ಲ ಹಿಂಗೆ ಬೆಳೆಸ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು, ಹೀಗೆಲ್ಲ ಇಂಡಸ್ಟ್ರಿ ಒಳಗೆ ಇಂಥವೆಲ್ಲ ತೊಗೊಂಡು ಬರ್ಬೇಕು, ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಬರ್ಬೇಕು ತೊಗೊಂಡ, ಹಂಗೆ ಹಿಂಗೆ ಅಂತೇಳಿ ಜಗ್ಗಿ ಪ್ಲ್ಯಾನ್ ಮಾಡಕತ್ ಬಿಟ್ಟಿದ್ದೆ. ಪ್ಲ್ಯಾನ್ ಮಾಡೋದು, ಅದ್ರ ಬಗ್ಗೆ ಚಿಂತೆ ಮಾಡೋದು, ಮುಂದೆ ಹಿಂಗೆ ಇಲ್ಲ ಯೂಟ್ಯೂಬ್ ವ್ಲಾಗ್ ಹಿಂಗೆ ಮಾಡ್ಕೋಬೇಕು, ಮುಂದೆ ನಾನು ಸ್ಕ್ರೀನ್ ಮೇಲೆ ಅಂದ್ರೆ ಏನದ ನನ್ನ Zee Kannada ಒಳಗೆ ಹೋದ್ಮೇಲೆ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಏನೋ ಪ್ಲ್ಯಾನ್ ಓದೋದೇ ಬಿಟ್ಬಿಟ್ಟೆ, ನನ್ನ ಮನಸ್ಸ ಹೋಗ್ಬಿಡ್ತು ಸ್ಟಡಿ ಮೇಲೆ. ಇಷ್ಟೆಲ್ಲ ಆದ್ಮೇಲೆ ನಾ select ಆಗಲಿ ಅಂತೇಳಿ ಏನು ಗೊತ್ತಾತಲ್ಲ, ಮತ್ತು ಹೊಳ್ಳೆ ಒಂದು 3-4 ದಿನ ಭಾಳ ಕೆಟ್ಟ ಅನ್ನಿಸ್ತು ಅಳೋದು. ನನ್ನ ಜೀವನದಾಗ ನಾ ಒಟ್ಟ ಇಂಥದಕ್ಕೆ ಒಟ್ಟ ಹತ್ತಿದ್ದಿಲ್ಲ. ಅವತ್ತು ಅತ್ಯ ಮತ್ತು ಈಗೂ ಅದು ನೆನೆಸ್ಕೊಂಡ್ರೆ ಅವತ್ತಿನ ದಿನ ಭಾಳ ಚಂದ ಕೆಟ್ಟ ಅನಿಸ್ತೈತಿ. ಸೊ ನಿಮಗೆ ಇಷ್ಟೋ ತನಕ ನಾ ಹೇಳಿದ್ದು ಅರ್ಥ ಆತ ಅಂತೇಳಿ ನಾ ಅನ್ಕೊಂಡನ್ರಿ. ಸೊ ನಿಮಗೆ ಗೊತ್ತೈತಿ ನಾ ಮಾತಾಡುವಾಗ ತೊದಲಿಸ್ತಾನಂತ ಅಂಥೇಳಿ. ನನಗಿರುವಂಥ ಒಂದು ಫಾಲ್ಟ್ ಅನ್ಬೋದು ಅಥವಾ ಅದು ನಾನು ಬಿಟ್ಟು ಹೋಗೋದಿಲ್ಲ. ನಾ ಎಷ್ಟೋ ಪ್ರಾಕ್ಟೀಸ್ ಮಾಡಿದ್ರು ಒಂದು ಸ್ವಲ್ಪ ಕಡಿಮೆ ಆಗೈತಿ. ಮೊದಲಕ್ಕೆಲ್ಲ ಸಿಕ್ಕಾಪಟ್ಟೆ ಐತಿ, ಈಗ ಒಂದು ಸ್ವಲ್ಪ ಕಡಿಮೆ ಆಗೈತಿ. ಮಾತನಾಡುವಾಗ ಬಿಕ್ಕುದು ಅಂದ್ರೆ ಸ್ಟಟ್ರಿಂಗ್ ಪ್ರಾಬ್ಲಮ್. ಇಂಥದ್ದೆಲ್ಲ ಇಟ್ಕೊಂಡು ನಾ ಏನರ ಒಂದು ಮಾಡಬೇಕು, ನಂದು ಸ್ಥಿತಿ ಮೀರಿ ನಾ ಏನೋ ಒಂದು ಮಾಡಕ್ಕೆ ಹೊಂಟಾನಲ್ಲ, ನನಗದು ಇಷ್ಟು ದಿನ ಅದು ಪ್ರತಿಫಲ ಸಿಕ್ಕಿದ್ದಿಲ್ಲ. ಇದು ಒಂಥರ ನನಗೆ ಆಸೆ ತೋರಿಸಿ ಕೈ ಬಿಟ್ಟಂಗೆ ಆಗ್ಬಿಡ್ತು. Zee Kannada office ತನಕ ಹೋಗಿ ಲಾಸ್ಟ್ನೇ ರೌಂಡ್ ತನಕ ಹೋಗಿ ಏನು select ಆಗಲಿಲ್ಲಲ್ಲ, ಭಾಳ ಮತ್ತೆ ದಪ್ಪನ ಕೆಳಗೆ ಬಿದ್ದಂಗೆ ಆತು ನನಗೆ. ಇಷ್ಟು ದಿನ ಆಗಿದ್ದ ಬೇರೆ ನನ್ನ ಜೀವನದಾಗ, ಈ ಮೂಮೆಂಟ ಬೇರೆ ಅಂತಂತೇಳಿ ಅಂತ ಅನಿಸ್ಬಿಡ್ತು. ಸೊ ಭಾಳ ಕೆಟ್ಟ ಅನಿಸ್ತೀರಿ ಮನಸ್ಸಿಗೆ. ಇದನ್ನೆಲ್ಲ ಮತ್ತು ಯಾರ ಮುಂದೆ ಹೇಳಿ ಅತ್ತಿಯ ಅದು ಆಗ್ಬದ್ಲು. ಏನರ ಮತ್ತು ನಮ್ಮ ಮನ್ಯಾಗ ಫೋನ್ ಹಚ್ಚಿ ಹೇಳಿಯ ಹಿಂಗಾತಂತ ಅಂಥೇಳಿ ಪಾಪ ನಮ್ಮ ಮನೆಯೊಳಗೆ ನನಗೆ ಸ್ಟ್ರೆಸ್ ಕೊಡೋಕೆ ಇಷ್ಟ ಇಲ್ಲ. ಏನು ಮಾಡಲಿಪ್ಪ, ಯಾರಿಗೆ ಹೇಳಿ ಅಂಥೇಳಿ ಮಾಗಡಿ ರೋಡ್ ಒಳಗೆ ಒಂದು ರಾಘವೇಂದ್ರ ಸ್ವಾಮಿಗಳ ಮಠ ಐತಿ, ರಾಯರ ಮಠಕ್ಕೆ ಹೋಗಿ ಎಲ್ಲ ಕೇಳ್ಕೊಂಡು ಒತ್ತು ಕರೆದು ಒಟ್ಟು ಅಂದ್ರೆ ಇದೆಲ್ಲ ನಾ ಹೇಳಬಾರ್ದು ಆ್ಯಕ್ಚುಲಿ, ನಾ ಹತ್ತಿದ್ದು ಪತ್ತಿದ್ದು, ಬಟ್ ಅವತ್ತಿನ ದಿನ ಹಂಗಿತ್ತು ನನಗೆ, ಹಂಗೆ ಹಂಗೆ ಆಗ್ಬಿಡುತ್ತೆ ಅವತ್ತು ಮನಸ್ಸಿಗೆ ಭಾಳ ಕೆಟ್ಟ ಅನಿಸ್ಬಿಡುತ್ತೆ. ಸೊ ಇಷ್ಟೆಲ್ಲ ಆಗಿ ಕೊನೆಗೆ ಏನಾತಪ್ಪ ಅಂತಂತೇಳ ಅಂತಂದ್ರೆ Zee Kannadaದ್ದು ಇಲ್ಲಿಗೆ ಆತ್ರಿ. ಒಟ್ಟು ಅಟ್ಲೀಸ್ಟ್ ಬೆಂಗಳೂರಿಗೆ ಬಂದಿದ್ದಕ್ಕೂ Zee Kannada office ತನಕ ಹೋಗಿ 5-6 ಸಾವಿರ ಮಂದಿ ಒಳಗೆ ನಾವು 21 ಮಂದಿ select ಆಗಿದ್ದೀವಲ್ಲ, ಆ 21 ಮಂದಿ ಒಳಗೆ ನಾನು ಒಬ್ಬ ಅಂತ ಅನ್ನೋದು ಒಂದು ಖುಷಿ ಆತು. ಅಟ್ಲೀಸ್ಟ್ ನನ್ನ ಕಡೆನೂ ಒಂದು ಏನೋ ಪೊಟೆನ್ಷಿಯಲ್ ಐತಿಪ್ಪ ಅಂತೇಳಿ ಗೊತ್ತಾತು. ನೀವು ನನ್ನ ಕವನ ಗಿವನ ಓದಿದ್ರೆ, ನನ್ನ ಕತೆ ಪತಿ ಓದಿದ್ರೆ ನಿಮಗೆ ಗೊತ್ತಿರ್ತೈತಿ. ನಾ ಎಲ್ಲ ಪೋಸ್ಟ್ ಮಾಡ್ಕೊತ ಇರ್ತೇನೆ ನಂದು ಯೂಟ್ಯೂಬ್ ಚಾನಲ್ ಒಳಗೆ. ಸೊ ನಿಮ್ಗೆ ನನ್ನ ಬಗ್ಗೆ ಗೊತ್ತಿರ್ತೈತೆ ಅಂತ ಅಂದ್ರೆ ಗೊತ್ತಿದ್ರೆ ನಿಮ್ಗೆ ಅನಿಸ್ತೈತಿ, ಹೌದಪ್ಪ ಇವ ಏನೋ ಮಾಡ್ಯಾಣ ಅಂತ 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 ಹೇಳಿ. ನನ್ನ ಬಗ್ಗೆ ನಾ ಏನು select ಆಗಲಿಲ್ಲಲ್ಲ, ನನ್ನ ಟ್ಯಾಲೆಂಟ್ ಬಗ್ಗೆ ನನಗೆ ಒಂದು ಸ್ವಲ್ಪ ಇದು ಎದಕ್ಕರ ದೇವ್ರಿಗೆ ಕಲೆಗಳನ್ನು ಕೊಟ್ಟನಪ್ಪ, ನನಗೆ ಎದಕ್ಕರ ದೇವ್ರ ಇದನ್ನೆಲ್ಲ ಇಷ್ಟು ಈ ಪ್ರತಿಭೆನ ಕೊಟ್ಟನಪ್ಪ ಅಂತಂತೇಳಿ ಅನ್ನೋಂಗೆ ಆಗ್ಬಿಡ್ತು. ಎಂಥ ಚಲೋ ಚಾನ್ಸ್ ಸಿಕ್ಕಿತ್ತಲ್ಪ ನಂಗೆ, ಯಾಕೆ ನಂಗೆ ಲಾಸ್ಟ್ನೇ ಚಾನ್ಸ್ ಒಳಗದ ನಾನು select ಆಗಲಿಲ್ಲ ಅಂತಂತೇಳಿ ಹಿಂಗೆಲ್ಲ ಭಾಳ ಭಾಳಷ್ಟು ಕೆಟ್ಟ ಕೆಟ್ಟ ಯೋಚನೆಗಳು ಏನು ಸಿಕ್ ಒಂಥರ ಅದು I can't explain it in words, ಹೀಗೆಲ್ಲ ಆತವಾಗ. ಸೊ select ಆಗಿಲ್ಲ ಅಂತೇಳಿ ಗೊತ್ತಾಗಿ ಒಂದು 15-20 ದಿನ ಆತು. ಬಟ್ ಅವಾಗಿನ ವಿಶ್ವಗ ಈಗಿನ ವಿಶ್ವಗ ಅಂದ್ರೆ ಮತ್ತೆ ಚೇಂಜ್, ಮತ್ತೆ ನಾ ಸ್ಟಡಿ ಮಾಡಕತ್ತೆ, ಮತ್ತೆ ನಂದು ಬ್ಯಾಕ್ ಟು ರುಟೀನ್ ಏನಿತ್ತಲ್ಲ ನಂದು ವಾಪಸ್ ಫಸ್ಟ್ ಸ್ಟ್ಯಾಂಡ್ ಇದ್ನಲ್ಲ ಆ ವಿಶ್ವ ಆದೆ. ಬಟ್ ಅವಾಗೇನು ನಂಗೆ select ಆಗಿಲ್ಲ ಅಂತಂತೇಳಿ ಗೊತ್ತಾದಾಗ I was in depression.
ನಾ ಏನು ಫಸ್ಟ್ ಏನಲ್ಲ, ನಂಗೆ ಡಿಪ್ರೆಷನ್ ಪದದ ಅರ್ಥ ಗೊತ್ತಾಗಿದ್ದೆ ಅವಾಗ. ಸೊ ಈಗೇನಿಲ್ಲ, ಈಗ ಫುಲ್ ಮತ್ತು ಜಿಂಗಾಗಿ ಆದ್ರಾತು, ಜೀವನ ಮತ್ತು ಮುಂದೆ ಐತಿ, ಮುಂದೆ ಏನಾರ ಬೇರೆ ಏನಾರ ಮಾಡಿದ್ರಾತು, ನಮ್ಮ ಜೀವನನ ನಾವು ರೂಪಿಸ್ಕೊಂಡ್ರಾತಂತ ಅಂಥೇಳಿ ಮತ್ತು ಹೊಳ್ ತಲೆಯಾಗ ಬೇರೆ ಬೇರೆ ಯೋಚನೆ ಬಂದು ಮತ್ತು ಹೊಳ್ ನಾವು back to routine, back to study ಆಗೇವಿ. ಸೊ this is what ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕಂತ ಅಂತೇಳಿ ಅಂತ ಅನಿಸ್ತೆ. ಇದನ್ನು ನಿಮ್ಮ ಮುಂದೆ ಹೇಳಬೇಕು ಅವತ್ತು ಏನಾಗಿತ್ತು ಅಂತೇಳಿ ಅಂತ ಅನಿಸ್ತೆ. So thank you, thank you so much, bye, love you all. ಸಿಗ್ತಾನಂತ ಏನಾದ್ರು ಸೂಪರ್ ಡೂಪರ್ ಆದ ವ್ಲಾಗ್ನಾಗ. ಏನಾದರೂ ತಪ್ಪು ಮಾತಾಡಿದ್ರೆ ಪ್ಲೀಸ್ ನನಗೆ ಕ್ಷಮಿಸ್ರಿ.
ಫ್ರೆಂಡ್ಸ್, ನೀವು ಇಷ್ಟೊತ್ತು ತನಕ ವಿಡಿಯೋ ಅಷ್ಟು ಮತ್ತು ನೋಡಿದ್ರಿ ಅಂತಂತೇಳಿ ಅನ್ಕೊಂಡನ್ರಿಪ್ಪ, ನಿಮ್ಗೆ ಇಷ್ಟ ಆತ ಅಂತೂ ಅನ್ಕೊಂಡನಿ. ಸೊ ಏನಪ್ಪ ಅಂದ್ರೆ ಒಂದಿಷ್ಟು ವಿಡಿಯೋ, ಈ ವಿಡಿಯೋನ ಈಗ ಮತ್ತೆ ಎಡಿಟ್ ಮಾಡೋ ಮುಟ್ಕ ಒಂದು ಸ್ವಲ್ಪ ಅನಿಸ್ತಾ, ಕೆಲವೊಂದು ಕಡೆ ನಾವು ಒಂದಿಷ್ಟು ಮಾಹಿತಿಗಳನ್ನ ಕೊಡ್ಬೇಕಾಗಿತ್ತು, ಅದನ್ನೆಲ್ಲ ಕೊಟ್ಟಿಲ್ಲ. ಮತ್ತು ಕೆಲವೊಂದು ಕಡೆ ಭಾಳ ಎಕ್ಸಾಜರೇಟ್ ಮಾಡಿ ಹೇಳೀನಿ, ಭಾಳ ಓವರಾಗಿ ಮಾತಾಡೇನ ಅಂತೇಳಿ ಅಂತ ಅನಿಸ್ತೆ. ಅದೆಲ್ಲ ಒಂದು ಸ್ವಲ್ಪ ಅದಕ್ಕೆಲ್ಲ ಸಾರಿ ಕೇಳಿ ಲಾಸ್ಟಾಗ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಅದು ಅಂತೇಳಿ. ಸೊ ಈ ಲಾಸ್ಟ್ನೇ ಕ್ಲಿಪ್ ತೊಗೊಳಕ್ಕೆ ಇಲ್ಲಿ ನಮ್ಮ PG ಮೇಲೆ ಬಂದಾನಿ. ಏನಪ್ಪ ಅಂತಂತಂದ್ರೆ ನಾನು ಅಲ್ಲಿ ಏನು ಆಫ್ಲೈನ್ ಆಡಿಷನಿಗೆ ಏನು ಹೋಗಿದ್ನಲ್ರಿ, ಏನಂತಾರೆ ಅದಕ್ಕೆ, Zee Kannada ಆಫೀಸಿಗೆ ಏನು ಲಾಸ್ಟ್ನೇ ರೌಂಡ್ ಆಡಿಷನಿಗೆ ಹೋದಾಗ ನಂದು ಫಸ್ಟ್ ಆಡಿಷನ್ ಮಾಡ್ದಾರ ಯಾರಪ್ಪ ಅಂತಂತಂದ್ರೆ RJ Pradeep sir. RJ Pradeep sir ಅಂತಂದ್ರೆ ಒಂದು ಹಳೇದೊಂದು ಇದು ಬರ್ತೈತಿ ಸೀರಿಯಲ್, ರಾಧಾರಮಣ ಸೀರಿಯಲ್ ಒಳಗೆ ಶ್ವೇತಾ ಮೇಡಮ್ ಅಂತಂದ್ರೆ ಶ್ವೇತಾ ಮೇಡಮ್ ಅವ್ರ ಹಸ್ಬೆಂಡ್ ಅವರು. ಮತ್ತು ಹೊಳ್ಳಿ ಆಮೇಲೆ ಇನ್ನೊಂದು ರೌಂಡ್ ಒಳಗೆ ನನಗೆ ಅಂದ್ರೆ ಫಸ್ಟ್ನೇ ನಂದು ಆನ್ಲೈನ್ ಆಡಿಷನ್ ಒಳಗೆ ಪ್ರದ್ಯುಮ್ನ ಸರ್ ತೊಗೊಂಡಿದ್ರು. ಆಮ್ಯಾಗ ಆಫ್ಲೈನ್ ಅಲ್ಲಿ Zee Kannada ಆಫೀಸಿಗೆ ಹೋದಾಗ ಫಸ್ಟ್ನೇಕ RJ Pradeep sir. RJ Pradeep sir ಆದ್ಮ್ಯಾಗ ಇನ್ನೊಬ್ಬರು ಮೇಡಮ್ ತೊಗೊಂಡಿದ್ರು, ಅವ್ರ ಹೆಸರು ವರ್ಷಾ ಮೇಡಮ್ ಅಂತೇಳಿ. ನೀವು ನಮ್ಮ ಸ್ಕೂಲ್ ಡೇಸ್ನಾಗೆಲ್ಲ ಒಂದು ಸಾಂಗ್ ಭಾಳ ಫೇಮಸ್ ಇತ್ತು, ಇಂದು ಬಾನಿಗೆಲ್ಲ ಹಬ್ಬ ಅಂತಂತೇಳಿ.
ಇಂದು ಬಾನಿಗೆಲ್ಲ ಹಬ್ಬ.
ಆ ಸಾಂಗಿಗೆ ನಮ್ಮ ಸ್ಕೂಲ್ ಡೇಸ್ನಾಗ ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ರು. ಆ ಸಾಂಗ್ ಇನ್ನೂ ಫೇಮಸ್ ಐತಿ. ಆ ಸಾಂಗ್ ಒಳಗೆ ಏನು ಅದಾರಲ್ಲ ಆ ಮೇಡಮ್ ಅವ್ರು. ಮತ್ತು ನವಗ್ರಹ ಮೂವಿ ಒಳಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರ ತಂಗಿಯಾಗಿ ಯಾಕೆ ಮಾಡ್ಯಾರ. ಮತ್ತು ಒಳ್ಳೆ ಅಂಬಾರಿ ಕತ್ಕೊಂಡು ಹೋಗುವಾಗ ಬಸ್ಸಿಂದ ಕೆಳಗೆ ಜಂಪ್ ಮಾಡ್ತಾರಲ್ಲ, ಅವರ ಮೇಡಮ್ ಅವರು. ಅವರು ಆ ಮೂವಿ ಒಳಗೆ ಆ್ಯಕ್ಟ್ ಮಾಡ್ಯಾರ. ಸೊ ಅವ್ರು ನನಗೆ ತೊಗೊಂಡಿದ್ರು ಆಡಿಷನ್. ಅಲ್ರಿ, ಎಲ್ಲಿ ಧಾರವಾಡದಾಗ ಯಾವುದೋ ಒಂದು ಮೂಲೆಯಾಗ ಇದ್ದಂಥ ಬೆಂಗಳೂರಿಗೆ ಬಂದು ಇವೆಲ್ಲ ಇಂಥವೆಲ್ಲ ಸರಿಗಮಪ ಆಡಿಷನ್, ಸೀರಿಯಲ್ ಆಡಿಷನ್ ಇಷ್ಟೆಲ್ಲ ಮುಂದುವರ್ಕೊಂತ ಮುಂದುವರ್ಕೊಂತ ಅಟ್ಲೀಸ್ಟ್ ಅದು Zee Kannada ಆಫೀಸ್ ತನಕ ಹೋಗಿ ಇವರೆಲ್ಲರನ್ನು ಕಣ್ಣಾರೆ ನೋಡಿ ಅವ್ರ ಕಡ್ಸೆಗಿಂತ ಅವರೆಲ್ಲ ಭಾಳ ಚಲೋ ಚಲೋ ಕಾಂಪ್ಲಿಮೆಂಟ್ ಕೊಟ್ರು ರೀ. ಪ್ರದ್ಯುಮ್ನ ಸರ್ ಎಲ್ಲ ಭಾಳ ಚಲೋ ಕಾಂಪ್ಲಿಮೆಂಟ್ ಕೊಟ್ರು. ಇಲ್ಲ, ನಿನಗೆ ಜೀವನಾನುಭವ ಭಾಳ ಚಂದ ಸಿಕ್ಕತಿ ಇಷ್ಟು ಸಣ್ಣ ವಯಸ್ಸಿಗೆನ ಅಂತೇಳಿ ಅಂತಂದ್ರೆ, ಚಲೋ ಕವನ ಗಿವನ ಭಾಳ ಚಲೋ ಬರ್ದಿರಿ ಅಂತಂದ್ರೆ, ಅಭ್ಯಾಸ ಮಾಡಿರಿ, ಅಂದ್ರೆ ಫಸ್ಟ್ ನಿಮ್ದು ಪ್ರಿಯಾರಿಟಿ ಅಭ್ಯಾಸಕ್ಕಿರಲಿ ಅಂತೆಲ್ಲ ಹಿಂಗೆಲ್ಲ ಬೂಸ್ಟ್ ಮಾಡಿದ್ರು. ಮತ್ತು ಒಳ್ಳೆ ಮೇಡಮ್ ಆಗಿರ್ಬೋದು, RJ Pradeep sir ಆಗಿರ್ಬೋದು, ಭಾಳ ಭಾಳ ಚಂದ ಅನುಭವ ಅದ. ಅದನ್ನು ಅಷ್ಟು ನಿಮ್ಮ ಮನಸ್ಸಿಗೆ ಮುಟ್ಟುವಂಗೆ ನನಗೆ ಹೆಂಗೆ ಹೇಳ್ಬೇಕಂತ ಅಂತೇಳಿ ಅರ್ಥ ಆಗೋದಿಲ್ಲ. ಭಾಳ ಸುಂದರವಾದಂಥ ಅನುಭವ ಸಿಕ್ಕಿತ್ತು ನನಗೆ ಅವತ್ತಲ್ಲಿ.
ಇನ್ನು ಇಷ್ಟು ಬಿಟ್ಟು ಏನಪ್ಪ ಅಂತಂದ್ರೆ, ನಾ ಲಾಸ್ಟಾಗ ಒಂದು ಮಾತು ಹೇಳಿದೆ, ನಂಗೆ I was in depression ಅಂತೇಳಿ. ಅಂದ್ರೆ ಕುಂತ್ಕೊಂಡು ಅತ್ಯ ಅಂತೆಲ್ಲ ಹೇಳಿದ್ದೆ. ಅಂದ್ರೆ ಕುತ್ಕೊಂಡು ಅತ್ಯ ಅಂದ್ರೆ ಏನು ಸತ್ತ ಬಿಡ್ತಾನಪ್ಪ ಅನ್ನುವಂಗೆ ಅಂಥ ನಮೂನಿ ಸಿಕ್ಕಾಪಟ್ಟೆ ಅಂತಲ್ಲ. ಕೆಲವೊಂದು ಕಡೆ ಬ್ಯಾಸ್ರ ಅನ್ನಿಸ್ತು, ಕೆಲವೊಂದು ಟೈಮ್ ಬ್ಯಾಸ್ರ, ಮನ್ಸಿಗೆ ಕೆಟ್ಟ ಅನ್ನಿಸ್ತು. ಅಯ್ಯೋ, select ಆಗಿದ್ರೆ ಭಾಳ ಚಲೋ ಆಕೈತಲ್ಪ, ಒಂದು ಚಲೋ ಚಾನ್ಸ್ ಸಿಗ್ತಿತ್ತು, ನನ್ನ ಟ್ಯಾಲೆಂಟ್, ನನ್ನ ಪ್ರತಿಭೆನ ಪ್ರೂವ್ ಮಾಡಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಗ್ತಿತ್ತು ಮತ್ತು ಒಂದು ಒಳ್ಳೆ ಅವಕಾಶ ಸಿಗ್ತಿತ್ತು, ಹೀಗೆಲ್ಲ ಭಾಳ ಅನ್ನಿಸ್ತು. ಅದಕ್ಕೆ ನನ್ನ ಮನ್ಸಿಗೆ ಕೆಟ್ಟ ಅನ್ನಿಸ್ತು. ಹಂಗಂತಂತೇಳಿ ನನ್ನ ಜೀವನಾನ ಮುಗೀತಪ್ಪ ಅಂತಂತೇಳಿ ಅನ್ನುವಂಗಂತೂ ಅಲ್ಲ. ಇದೊಂದು ಹೇಳ್ಬೇಕು. ನೆಕ್ಸ್ಟ್ ಏನಪ್ಪ ಅಂದ್ರೆ ಇಷ್ಟ, ನಾನು ಅತ್ತೆ ಆಗಿತ್ತೆ ಅಂತ ಏನು ಅಂದಾನಲ್ಲ, ಅತ್ತೆ ಅಂದ್ರೆ ಒಂದು ಸ್ವಲ್ಪ ಕಣ್ಣೀರು ಬಂದು ಭಾಳ ದುಃಖ. ಅಂದ್ರೆ ನನ್ನ ತಲೆ ಏನಿತ್ತಪ್ಪ ಅಂದ್ರೆ ಕೆಲಸ ಮಾಡ್ಕೊಂತ ನಾನು ಸ್ಟಡಿ ಮಾಡ್ಬೋದು ಅಂತೇಳಿ ಇತ್ತು ನನ್ನ ತಲೆಯೊಳಗೆ. ಸೊ ಕೆಲಸ ಸಿಕ್ತು ಬಿಡಪ್ಪ, ಅಟ್ಲೀಸ್ಟ್ ಇಷ್ಟು ದಿನ ಕಾಲೇಜ್ ಒಂದು ಕೆಲಸ ಅಂತೇಳಿ ಸಿಕ್ತು ಬಿಡಪ್ಪ. ಪೇಮೆಂಟು ಭಾಳ ಚಲೋ ಇತ್ತು. ಈಗ ಏನರ ನನ್ನ Zee Kannada ಆಫೀಸಿಗೆ ಅಲ್ಲೇನ್ರ if I select ಆಗಿದ್ರೆ ನಂಗೆ ಪೇಮೆಂಟು ಭಾರಿ ಚಲೋ ಇತ್ತು. ಸೊ ಪೇಮೆಂಟ್ ತೊಗೊಂತ ಸ್ಟಡಿ ಮಾಡ್ಬೋದಲ್ಪ ಅಂತೇಳಿ ಹೀಗೆಲ್ಲ ಪ್ಲ್ಯಾನ್ ಇತ್ತು. ಅದು ಫ್ಲಾಪ್ ಆಗಿದ್ದಕ್ಕೆ ಒಂದು ಸ್ವಲ್ಪ ಕೆಟ್ಟ ಅನಿಸ್ತು ಮನಸ್ಸಿಗೆ. ಇಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ನಿಮ್ಗೆ ಇವತ್ತಿನ ನೋಡಿ ಇಷ್ಟ ಆತ ಅಂತ ಅನ್ಕೊಂಡಾನೆ. ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಹೆಂಗೆ ಅನಿಸ್ತ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. Thank you, thank you so much, bye, love you all. ಸಿಗ್ತಾನಂತ ಇನ್ನೊಂದು ಸೂಪರ್ ಡೂಪರ್ದ ವ್ಲಾಗ್ನಾಗ. ಏನರ ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ. ಬಾಯ್.